ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾದ ಲೋಹಿತ್ ಕುಮಾರ್ ಬಿಜಿ ಮತ್ತು ನಿರ್ದೇಶಕರುಗಳ ಸ್ಥಾನದ ಅಭ್ಯರ್ಥಿಗಳು ರಾಮನಗರ ಜಿಲ್ಲೆಯ ಹಲವು ಮಠಗಳಿಗೆ ಭೇಟಿ ನೀಡಿ ಸ್ವಾಮೀಜಿಗಳ ಆಶೀರ್ವಾದ ಪಡೆದರು ಮತ್ತು ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾದ ಲೋಹಿತ್ ಕುಮಾರ್ ಅವರು, ಮಹಾಸಭಾದ ಮತದಾರ ಬಂಧುಗಳು ನನ್ನ ಮತ್ತು ನನ್ನ ತಂಡದವರಿಗೆ ಮತವನ್ನು ಹಾಕಿ ಜಯಶೀಲರನ್ನಾಗಿ ಮಾಡಿ ಎಂದು ಮಹಾಸಭಾದ ಮತದಾರರಲ್ಲಿ ವಿನಂತಿಸಿಕೊಂಡರು.
ಶರಣ ಬಂಧುಗಳೇ, ಬಿ ಜಿ ಲೋಹಿತ್ ಕುಮಾರ್. ನಾನು ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆಗೆ ರಾಮನಗರ ಜಿಲ್ಲಾ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದು, ನನ್ನ ಕ್ರಮ ಸಂಖ್ಯೆ ಎರಡು. ಅದಕ್ಕೆ ನಮ್ಮ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಮತ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮತ್ತು ನಮ್ಮ ತಂಡದಿಂದ ಇನ್ನೂ ಮೂವತ್ತು ಜನ ನಿರ್ದೇಶಕರುಗಳು ಸ್ಪರ್ಧಿಸುತ್ತಿದ್ದು, ಅವರಿಗೂ ಸಹ ಹೆಚ್ಚಿನ ಮತವನ್ನು ನೀಡಿ ತಮ್ಮ ಸೇವೆ ಮಾಡಲು ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಆದ್ದರಿಂದ ನಮ್ಮ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಮತವನ್ನು ನೀಡಿ ನಮಗೆ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ನಮ್ಮ ಕ್ರಮ ಸಂಖ್ಯೆ ಎರಡು.
Thank you.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪಂಡಿತಾರಾಧ್ಯಾನ್ ಜಗದ್ಗುರು. ಶ್ರೀ ಕ್ಷೇತ್ರದ ಒಡೆಯನಾದಂಥ ಆದಿಗುರು ನಿರ್ವಾಣೇಶ್ವರನ ಮೊದಲು ಮಾಡಿಕೊಂಡು ನಿರ್ವಾಣೇಶ್ವರ ಗುರು ಪರಂಪರೆಗೆ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಈ ದಿನ ನಮ್ಮ ವೀರಶೈವ ಮಹಾಸಭೆಯ ಚುನಾವಣಾ ಪ್ರಚಾರಕ್ಕಾಗಿ ಬಂದಿರುವಂಥ ಲೋಹಿತ್ ಮತ್ತು ಅವರ ತಂಡದವರೇ, ಸಜ್ಜನ ಸಮಾಜ ಬಂಧುಗಳೇ, ಮಾತೆಯರೇ, ಈ ದಿನ ನಮ್ಮ ಈ ಭಾಗದಲ್ಲಿ ಏನು ಬರ್ತವೆ ಅನೇಕ ಹತ್ತಾರು ಊರುಗಳು, ಆ ಊರಿನ ಎಲ್ಲ ನಮ್ಮ ಸಮಾಜದ ಮುಖಂಡರನ್ನ ನಾನೇ ನೇರವಾಗಿ ಭೇಟಿ ಮಾಡಿ ಅವರ ಏನು ಓಟುಗಳಿದೆ ಆ ಓಟನ್ನು ಲೋಹಿತ್ ಅವರ ತಂಡಕ್ಕೆ, ಲೋಹಿತ್ ಅವರ ಅಧ್ಯಕ್ಷರು ಮಾಡಲಿಕ್ಕೆ ನಮ್ಮಿಂದ ಏನು ಸಹಕಾರ ಆಗುತ್ತದೆ, ನಮ್ಮ ಮಠದ ವತಿಯಿಂದ ನಮ್ಮಿಂದ ಸಂಪೂರ್ಣ ಸಹಕಾರ ಲೋಹಿತ್ ಅವ್ರಿಗಿದೆ. ಇದರ ಬಗ್ಗೆ ಎರಡು ಮಾತು ಬೇಡ, ನೀವೆಲ್ಲರೂ ಒಮ್ಮತವಾಗಿ ನಿಂತು ಸಹಕಾರ ಮಾಡಿರಿ. ಲೋಹಿತ್ ಅವರ ಆಯ್ಕೆಯಾಗಲಿ. ಅವರು ಬಹಳ ಆಸೆ ಇಟ್ಕೊಂಡಿದ್ದಾರೆ, ಸೇವೆ ಮಾಡಲಿಕ್ಕೆ ಸಿದ್ಧವಾಗಿದ್ದಾರೆ. ಸಮಾಜಕ್ಕೆ ಒಂದು ಶಾಶ್ವತವಾದಂಥ ಕೊಡುಗೆ, ಶಾಶ್ವತವಾದಂಥ ಪರಿಹಾರ ಸಿಗಲಿ. ಯಾಕೆಂದರೆ ಒಂದು ಮನುಷ್ಯ ಬಂದಿದ್ದಾನೆ ಜನ್ ಜನ್ಮ ತಾಳಿ, ಆದರೆ ಅವನು ಸತ್ತೋಗ್ತಾನೆ ಯಾವತ್ತಾರು ಒಂದು ದಿವಸ. ಆದರೆ ಸಾಯುವ ಮುಂಚೆ ಒಂದು ಶಾಶ್ವತವಾದಂಥ ನೆನಪುಳಿಯುವಂಥ ಕೆಲಸವನ್ನು ಮಾಡಬೇಕು ಅಂತ ಕೆಲಸ ಲೋಹಿತ್ ಅವ್ರ ಕಡೆಯಿಂದ ಆಗ್ತದೆ. ಆ ಕೆಲಸಕ್ಕೆ ನೀವೆಲ್ಲರೂ ಸಹಕಾರ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ದೇವರನ್ನ ಋಣದಲ್ಲಿ ಸ್ಮರಿಸಿಕೊಂಡು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಹಾಸಭೆಯ ಜಿಲ್ಲಾಧ್ಯಕ್ಷ ಸ್ಥಾನ ಮತ್ತು ಎಲ್ಲ ಸಂಘ ಸಂಸ್ಥೆಯ ವ್ಯವಸ್ಥೆಗಳ ಸದಸ್ಯರಿಗೆ ಚುನಾವಣೆಯ ಸಂದರ್ಭದಲ್ಲಿ ತಾವೆಲ್ಲ ಆಗಮಿಸಿದ್ದೀರಿ, ಬಹಳ ಸಂತೋಷ. ಈ ಚುನಾವಣೆ ನಮಗೆ ಅನಿಸ್ತದೆ ಅನಿವಾರ್ಯ ಅಂತ ಅನಿಸ್ತದೆ. ಹೊಂದಾಣಿಕೆಯಲ್ಲಿ ಮಾಡ್ಕೊಂಡು ಹೋಗಿದ್ರೆ ನನಗೆ ತುಂಬ ಅನಿಸಿಕೆ ಅನಿಸ್ತಿತ್ತು. ಇವತ್ತು ಇಷ್ಟೆಲ್ಲ ಜನ ಮನೆ ಬಿಟ್ಟು ಕಸ ಕೆಲಸ ಬಿಟ್ಟು ಮಾಡುವಂಥ ವ್ಯವಸ್ಥೆ ಐತಿ ಇರಲಿಲ್ಲ. ನಾನು ಕನಕಪುರ ಸ್ವಾಮಿಗಳಿಗೂ ಕರೆದಾಗ ಹೇಳಿದೆ, ಚನ್ನಪಟ್ಟಣ ಸ್ವಾಮಿಗಳು ಕರೆದಾಗ ಹೇಳಿದೆ, ಸ್ವಾಮೀಜಿಗಳನ್ನ ಬದಿಗೊತ್ತು ಬಿಡಿ ನೀವು, ಅವ್ರು ಯಾರು ಮೆಂಬರ್ಸ್ಗಳು ಹಾಕೊಂತಾರೆ ಅವ್ರನ್ನೆಲ್ಲ ಕೂರಿಸಿ ಒಂದು ದಿವಸ ಮಾತುಕತೆ ಆಡಿ ಅವ್ರು ಬಗೆಹರಿಸದೇ ಇದ್ದಂಥ ಸಮಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕೂತ್ಕೊಂಡು ಎಲ್ಲ ಸ್ವಾಮಿಗಳು ಕೂತ್ಕೊಂಡು ತೀರ್ಮಾನ ಮಾಡಿದ್ರೆ ಆಗತ್ತೆ ಅಂತೇಳಿ ಅಂದಿದ್ವಿ. ಯಾಕೆಂದ್ರೆ ಹೋದ ಸಲ ಅನುಭವ ಕೈ ಅನುಭವ ಆಗಿತ್ತಲ್ಲ, ಸೊ ಹಾಗಾಗಿ ಅವಾಗ ಯಾರು ಇಷ್ಟು ಡಿಮ್ಯಾಂಡ್ ಇರಲಿಲ್ಲ. ಇವತ್ತಿನ ಡಿಮ್ಯಾಂಡ್ ನೋಡಿದ್ರೆ ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಕರ್ನಾಟಕದಲ್ಲಿ ರಾಮನಗರ ಅಂದ್ರೆ ಮಹಾಸಭಾದಲ್ಲಿ ಎದ್ದು ಕಾಣುವಂಥ ವ್ಯವಸ್ಥೆ. ನಾನು ಮೊನ್ನೆ ನಾ ನೆಲಮಂಗಲಕ್ಕೆ ಹೋದಾಗ ಎಲ್ಲರೂ ಕೇಳ್ತಾ ಇದ್ರು, ಏನ್ ಬುದ್ಧಿ ನಿಮ್ದು ರಣಕಣ ಹಿಂಗಾಗ್ಬಿಟ್ಟಿದೆ ಅಂತ. ನಮ್ದು ನೋಡಿ ಇದ್ರದ್ದೇನೋ ಎಂ ಪಿ ಇದು ಹಿಂಗೆ ಆಯ್ತು, ಇವತ್ತು ಇದು ಹಿಂಗೆ ಆಗ್ತಾ ಇದೆ ಅಂತೇಳಿ. ಸೊ ಹಾಗಾಗಿ ಈಗ ಮುಂದುವರೆದ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಎಲ್ಲರ ಪ್ರೀತಿ ವಿಶ್ವಾಸ ಯಾರು ಗಳಿಸ್ತೀರಿ ಅದಕ್ಕೆ ಅವ್ರಿಗೆ ಊಟ ಬೀಳ್ತದೆ, ಅದ್ರೊಳಗೆ ಎರಡು ಮಾತಿಲ್ಲ. ಜೊತೆಗೆ ಏನಾಗಿದೆ ಅಂದರೆ ನಮ್ಮ ಜನಕ್ಕೆ ಸ್ವಲ್ಪ ತಿಳುವಳಿಕೆ ಕಮ್ಮಿ, ಸೇವೆ ಮಾಡುವಂಥವ್ರನ್ನ ಗುರುತಿಸೋದು ತುಂಬ ಕಮ್ಮಿ. ನಾನು ನೋಡ್ದಂಗೆ ಇವತ್ತು ನಾಟಕ ಆಡುವಂಥವ್ರನ್ನ, ಸುಳ್ಳು ಹೇಳುವಂಥವ್ರನ್ನ ನಂಬುವಂಥ ಜನ ಇವತ್ತು ಜಾಸ್ತಿ ಇರುವಂಥದ್ದು. ಹಾಗಾಗಿ ರಾಜಕೀಯ ಇರ್ಬೋದು, ನಮ್ಮ ವ್ಯವಸ್ಥೆ ಇರ್ಬೋದು, ನಮ್ಮ ಸಮಾಜ ಇರ್ಬೋದು, ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವರನ್ನ ಬದಿಗೊತ್ತು ಬಿಡ್ತಾರೆ. ನಾನು ತುಂಬ ದಿವಸದಿಂದ ರಾಜಕಾರಣದಲ್ಲಿ ನೋಡ್ಕೊ ಬರ್ತಿದ್ದೀನಿ, ನಮ್ಮ ಸಮಾಜದಲ್ಲಿ ನೋಡ್ಕೊ ಬರ್ತಿದ್ದೀನಿ. ಹಾಗಾಗಿ ನಾನು ತಟಸ್ಥವಾಗಿ ಹಾಕಿದ್ದೀನಿ, ಯಾವ ಸವ ಯಾವ ವ್ಯವಸ್ಥೆ ಹೋಗಿಲ್ಲ ಅಂತ ಹೇಳಿದ್ರೆ ಇದೊಂದೇ ವಿಚಾರಕ್ಕೆ ನಮಗೆ ಲೋಹಿತನು ಬೇಕು, ಉಮೇಶ್ ಅಣ್ಣನೂ ಬೇಕು, ಇನ್ನೊಬ್ರು ಬೇಕು, ಎಲ್ಲರೂ ಬೇಕು.
ಹಾಗಾಗಿ ಇದು ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವಿರುವಂಥದ್ದು. ಈ ಚುನಾವಣೆ ಅನಿವಾರ್ಯ ಅಂತೇಳಿ ನಾನು ಭಾವಿಸ್ತೇನೆ. ಆದರೂ ಕೂಡ ಇವತ್ತು ಕೈ ಮೀರೋಗಿರೋದ್ರಿಂದ ಚುನಾವಣೆ ಎದುರಿಸಲೇಬೇಕು, ವಿಧಿ ಇಲ್ಲ. ಇದು ಜಿದ್ದಾಜಿದ್ದಿ ಇರೋದು ಎರಡೇ ಪೋಸ್ಟ್ಗೆ. ನಮ್ಮ ತಾಲೂಕಲ್ಲಿ ಅಧ್ಯಕ್ಷರಾಗಿ ಅಂದರೆ ಏನ್ರಿ ರಾಜಣ್ಣವ್ರೆ, ಅಧ್ಯಕ್ಷರಾಗಿ ಅಂದ್ರೆ ಯಾರು ಬರ್ತಾ ಇಲ್ಲ ನಮ್ಮ ತಾಲೂಕಲ್ಲಿ. ಏನು ಬಸಪ್ಪನವ್ರೆ, ನಾವೇನು ಮಾಡ್ತಿದ್ವಿ, ನಮ್ಮ ಬ್ಯಾಂಕು ಅವರೇ ಡೈರೆಕ್ಟ್ರು, ಮಹಾಸಭೆಗೂ ಅವರೇ ಡೈರೆಕ್ಟ್ರು, ಲಿಂಗಾಯತರ ಸಂಘಕ್ಕೂ ಬಸಪ್ಪನೇ ಡೈರೆಕ್ಟ್ರು, ಹಂಗಲ್ವಾ? ಹಂಗಾದ್ರೂ ಅಟ್ಲೀಸ್ಟ್ ಒಂದು ನಲ್ವತ್ತೈದು ಜನ ಬರ್ತಾರೇನೋ ಅಂತ ನಾವು ಮೂರಕ್ಕೂ ಒಬ್ಬೊಬ್ಬರೇ ಸೇರಿಸ್ಕೊಂಡು ಮಾಡ್ತಿದ್ವು. ಆದ್ರೆ ನಮ್ಮ ನಮ್ಮ ರಾಮನಗರ ತಾಲೂಕಲ್ಲಿ ಹಂಗಿಲ್ಲ, ಭಾಳ ಜನ ಲಿಂಗಾಯತರು ಇರೋದ್ರಿಂದ ಮತ್ತು ಮಾಗಡಿಯಲ್ಲೂ ತುಂಬ ಜನ ಲಿಂಗಾಯತರು ಇರೋದ್ರಿಂದ ವ್ಯವಸ್ಥೆ ನಡೀಲಿ, ಒಳ್ಳೇದಾಗಲಿ. ನೀವು ಸೇವೆ ಮಾಡುವಂಥ ಜನ ಆಯ್ಕೆ ಮಾಡಲಿ. ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನಮ್ಮ ಗುರುಗಳಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಈ ಸಮಾಜಕ್ಕೆ ಯಾರು ಸೇವೆ ಮಾಡ್ತಾರೆ ನಿಸ್ವಾರ್ಥವಾಗಿ, ನನಗೆ ಗೊತ್ತಿದೆ ಯಾರು ಸೇವೆ ಮಾಡ್ತಾರೆ ಅಂತ, ಅದನ್ನು ನಾನು ಹೇಳಿಕ್ಕೆ ಬರೋದಿಲ್ಲ ಈಗ ಪಬ್ಲಿಕ್ಕಾಗಿ. ಆ ಸೇವೆ ಮಾಡುವಂಥವ್ರು ಆಯ್ಕೆ ಆಗಲಿ, ಅದರ ಆಶೀರ್ವಾದ ಯಾವಾಗಲೂ ಇರುತ್ತೆ. ಆಯ್ಕೆ ಆದಂಥವ್ರು ಬೆನ್ನೆಲುಬಾಗಿ ನಾವು ನಿಂತ್ಕೊಂಡು ಅವರಿಗೆ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆಗ್ಬೋದಾ? ಏನಪ್ಪ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಪ್ರಥಮ ಬಾರಿಗೆ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ರಾಮನಗರ ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆಯಲ್ಲಿ ಸ್ಪರ್ಧಿಸಿರುವಂಥ ಲೋಹಿತ್ ಕುಮಾರ್ ಅವರಿಗೆ ಸಮಾಜ ಬಾಂಧವರು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ತಮ್ಮ ಅಮೂಲ್ಯವಾದ ಮತಗಳನ್ನು ಅವರಿಗೆ ಕೊಟ್ಟು ಈ ಜಿಲ್ಲೆಯ ಅಭಿವೃದ್ಧಿಗೆ ಮತ್ತು ಸಮಾಜದ ಏಳಿಗೆಗೆ ಸಹಕರಿಸಿ ಅವರನ್ನು ಜಯಶೀಲನಾಗಿ ಮಾಡಬೇಕೆಂದು ನಾವು ಕೇಳ್ಕೊತಾ ಇದ್ದೀವಿ.
ಅವರ ಎಲ್ಲ ಟೀಮ್ ಅವರು ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಅಧ್ಯಕ್ಷಕ್ಕೆ ಮತ್ತು ನಿರ್ದೇಶಕರಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಸಮಾಜದ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ರಾಮನಗರ ಜಿಲ್ಲೆಯಲ್ಲಿ ಒಂದು ಭವನ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ವೀರಶೈವ ಭವನ ಇರಬೇಕಾಗಿತ್ತು. ಈಗ ಮಾಗಡಿ ತಾಲೂಕಲ್ಲಿ ನಮ್ಮ ಶಿವಪ್ಪನವರು ಒಂದು ಭವನ ಮಾಡಿದ್ದಾರೆ. ಹಾಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಭವನ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಸಹಕಾರವನ್ನು ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಬಾರಣ್ಣ ನೀನು, ಬಾರಪ್ಪ ನೀನು.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ರಾಮನಗರ ವತಿಯಿಂದ ನಮ್ಮ ಲೋಹಿತ್ ಕುಮಾರ್ ಅವರು ಜಿಲ್ಲಾಧ್ಯಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಅವರು ಬಹಳ ಕಾಳಜಿ ಇದೆ ಸಮಾಜದ ಬಗ್ಗೆ, ವೀರಶೈವ ಸಮಾಜದ ಬಗ್ಗೆ. ನಾವೇನೇ ಆದರೂ ನಮ್ಮ ವೀರಶೈವ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅಂತ ಅಭಿಲಾಷೆಯನ್ನು ಇಟ್ಕೊಂಡಿರ್ತಕ್ಕಂಥ ಲೋಹಿತಾಶ್ವರವರಿಗೆ ಏನು ಅವರ ಸಂಘದ ತಂಡ ಇದೆ ನೋಡಿ, ಇಪ್ಪತ್ತು ಜನ ಸದಸ್ಯರಿದ್ದಾರೆ. ಏನು ಎಲ್ಲ ಮಠಾಧಿಪತಿಗಳು ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮತದಾರರೂ ಸಹ ಲೋಹಿತಾಶ್ವರವರನ್ನು ಬೆಂಬಲಿಸುವ ಮೂಲಕ ನಮ್ಮ ಒಂದು ಸಮಾಜವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಲೋಹಿತಾಶ್ವರ ಆಕಾಂಕ್ಷಿಗಳಾಗಿದ್ದಾರೆ. ಎಲ್ಲರೂ ಸಹ ಮಠಾಧಿಪತಿಗಳು ಮತ್ತು ಮತದಾರರು ಎಲ್ಲರೂ ಸಹ ಅವರಿಗೆ ಪೂರ್ಣ ಬೆಂಬಲವನ್ನು ಕೊಟ್ಟು ಅವರನ್ನು ಉತ್ತಮವಂತಹ ರೀತಿಯಲ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಿ ಸಂಪೂರ್ಣ ಅಂತ ಹೇಳ್ತಾ ನಮ್ಮ ಆಶೀರ್ವಾದ ಸಂಪೂರ್ಣವಾಗಿರ್ತದೆ ಲೋಹಿತಾಶ್ವರವರಿಗೆ, ಲೋಹಿತ್ ಕುಮಾರ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ.
ರೋಹಿತ್ ಕುಮಾರ್.
ಖಂಡಿತವಾಗಿಯೂ ಅವರ ತಂಡ ಜಯಗಳಿಸುತ್ತೆ ಅನ್ನೋ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ಎಲ್ಲರೂ ನೀವೆಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡಿ ನಮ್ಮ ವೀರಶೈವ ಮತವನ್ನು ಮುಂದಕ್ಕೆ ಘಟ್ಟವನ್ನು ಮುಂದಕ್ಕೆ ತರಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡಿರೋದಕ್ಕೆ ನೀವೆಲ್ಲರೂ ಆಕಾಂಕ್ಷಿಗಳಾಗಿ ದುಡಿಬೇಕು ಅವ್ರಿಗಾಗಿ, ಮತ್ತು ಅವರು ಅದೇ ಆಕಾಂಕ್ಷಿಗಳಾಗಿದ್ದಾರೆ. ನಿಜವಾಗಿಯೂ ಸಹ ಇದು ಒಂದು ಹರ್ಷದಾಯಕ ಸಂಗತಿ ಅಂತ ನಾನಾದರೂ ಭಾವಿಸ್ತಾ ಎರಡು ಮಾತನ್ನು ಹೇಳಿ ಮುಗ್ತಾನೆ. ಆ ದಯಾಮಯರಂಥ ಪರಮೇಶ್ವರ ಆ ಲೋಹಿತ್ ಕುಮಾರ್ ಅವರಿಗೆ ಒಳ್ಳೆ ಆಶೀರ್ವಾದವನ್ನು ಮಾಡುವ ಮೂಲಕ ಅವರ ಜಯಶೀಲರಾಗಲಿ ಅಂತ ಮತ್ತೊಮ್ಮೆ ಬಯಸ್ತಾ ಅವರಿಗೆ ಶುಭವಾಗಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ರಾಮನಗರ ಈ ಅಧ್ಯಕ್ಷ ಸ್ಥಾನಕ್ಕೆ ಇದೇ ತಿಂಗಳ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಡೀತಕ್ಕಂತಹ ಒಂದು ಚುನಾವಣೆಯಲ್ಲಿ ಲೋಹಿತ್ ಕುಮಾರ್ ಮತ್ತು ಅವರ ಸಂಗಡಿಗರು ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಇವರಿಗೆ ಉತ್ತಮವಾಗಿರ್ತಕ್ಕಂತಹ ಮತವನ್ನು ನೀಡಿ ಇವ್ರನ್ನ ಆಯ್ಕೆ ಮಾಡುವುದು ತುಂಬ ಸಂತೋಷ. ಏಕೆಂದರೆ ಸಮಾಜದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಆರಿಸ್ತಕ್ಕಂಥದ್ದು ಸಮಾಜದ ಕರ್ತವ್ಯ, ಮತದಾರರ ಕರ್ತವ್ಯ. ಹಾಗಾಗಲಾಗಿ ಸಮಾಜಕ್ಕೆ ಹೆಚ್ಚು ಕೆಲಸ ಮಾಡತಕ್ಕಂತಹ ಲೋಹಿತ್ ಕುಮಾರ್ ಅವರು ಕೂಡ ಹಿಂದಿನಿಂದಲೂ ಸಮಾಜದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಉಳ್ಳವರು ಹಾಗೂ ಇವರ ಜೊತೆಯಲ್ಲಿ ನಿಂತಿರ್ ನಿಂತಿರ್ತಕ್ಕಂಥ ಮೂವತ್ತು ಜನ ಸಹಪಾಠಿಗಳು ಕೂಡ, ಅವರು ಕೂಡ ಸಮಾಜದ ಬಗ್ಗೆ ಒಳಿತನ ಅಂದಿನಿಂದ ಕೆಲಸ ಮಾಡಿರ್ತಕ್ಕಂಥವ್ರು, ಸಮಾಜದ ಬಗ್ಗೆ ಕಾಳಜಿ, ಹೆಚ್ಚಿನ ಮತವನ್ನು ನೀಡಿ ಅವರನ್ನು ಗೆಲ್ಲಿಸಿದ್ರೆ ವೀರಶೈವ ಸಮಾಜಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನೆಲ್ಲ ಮತದಾರರು ಪರಿಗಣಿಸಬೇಕು ಅಂತ ಹೇಳಿ ಮಂಗಳ ಮಂಗಳಾಶೀರ್ವಾದವನ್ನು ಮಾಡ್ತಾರೆ.